ಏನಾಗಲಿ ಸಂತೆ ಸೇರಿದೆ.
ಬಿಡುಗಡೆ ಏನಿಲ್ಲ, ಬಿಡೋಣ ಮಡಿಕೇಳ್ರಿ ನೀನು.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ?
15.
ಹಾಂ, ಒಂದಕ್ಕೆ 15, ಎರಡಕ್ಕೆ 15.
15. 2.
ಹೆಣ್ಮಕ್ಕಿ ಅಲ್ವಾ?
ನೋಡು ಮುಗಿದೋಯ್ತು. ಅಪ್ಪ ಅವ್ನು ಮುಂದೆಗಡೆ ಕೊಟ್ಟಿದ್ದೀನಲ್ಲ ಕೇಳಿ, ಕಾಣ್ದಂಗೆ ಹೋಗ್ಬಿಡ್ಲಿ. ಹಿಂಗೆಲ್ಲ ಮತ್ತೆ
ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಮರುಗಳಿಗೆ 3-3 ಸಾವಿರ ಹೇಳ್ತೀವಿ.
ಹಾಂ ಹಾಂ, 3-3 ಸಾವಿರನಾ?
3-3.
ಇದು ದೊಡ್ಡವು
ಅವು 10,000, 12,000.
10,000. ಇದು ಪಾತ ಮರಿನಾ?
ಹಾಂ ನೋಡ್ರಿ, ಎರಡವೆ 6.5 ಕೊಡಿ. ಹಾಂ, 6.5. ಮರಿ ಹಿಡ್ಕೊಂಡು ನೋಡ್ರಿ.
ಏನು ಯಜಮಾನ್ರು, ಚೆನ್ನಾಗಿದ್ದೀರಾ ಸರ್? ಆರಾಮಿದ್ದೀರಾ? ನೆಲಮಂಗ್ಲ ಅಲ್ವಾ? ಪವನ್ ಅವ್ರ ತಂದೆ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 5,000.
5,000ನಾ? ವಾತ್ ಮರಿನಾ?
ಹೆಣ್ಮರಿ.
ಹೆಣ್ಣು ಮರಿ, ಹೆಣ್ಣು ಮೇಕೆ ಮರಿ.
ಹಾಂ, ಪಟ್ಲೆ.
ಸರ್ ಯಾವ ಬಂದ್ರಿ? ಅದು ಯಾವ ಬಂದ್ರಿ? ಹೌದಾ? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕ 20,000.
ಹಾಂ, 20,000. ಗಂಡು ಮೇಕೆನಾ ಹೆಣ್ಣು ಮೇಕೆನಾ?
ಗಂಡು ಮೇಕೆ.
ವಾತ್ ಮರಿ. ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
9.5 ಕಟ್ಟಿದ್ವಿ.
9.5ನಾ? ಗಂಡು ಮೇಕೆನಾ ಹೆಣ್ಣು ಮೇಕೆನಾ?
ಗಂಡು ಕನ್ಸ.
ವಾತ್ ಮರಿ. ಹಾಂ, ಯಾವ ಯಜಮಾನ್ರೆ?
ಹ್ಞೂ, ನಮ್ಮದು ನಾಗಲ್ಲಿ.
ನಾಗೋಲೇನಾ?
ಹ್ಞೂ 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 ಸರ್,
ತುಮಕೂರು ತಾಲೂಕು ಅಲ್ವಾ? ಮಳೆ ಆಯ್ತಾ ಊರ ಕಡೆ? ಹಾಂ, ರಾಗಿ ಹಾಕ್ಬೋದಲ್ವಾ?
ಹಾಕ್ಬೋದು.
ಹ್ಞೂ, ಏನು ಹೋಟ್ಲಾಕ್ತೀರಾ ಚೆಲ್ತೀರಾ?
ಚೆಲ್ತೀವಿ ಸರ್.
ಚೆಲ್ತೀರಲ್ವಾ?
ಹ್ಞೂ.
ಏನು ಮರಿಗಳು ಜಾಸ್ತಿ ಬಂದವೆ ಈ ಸಲ ಅಲ್ವಾ? ಮರಿಗಳು ಜಾಸ್ತಿ ಬಂದವೆ.
ಜಾಸ್ತಿ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
7.5.
7.5ನಾ? ವಾತ್ ಮರಿನಾ?
ಎಣ್ಮೆ.
ಏನು ಮೆಕ್ಕೆ ಮರಿ? ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅಣ್ಣ ಒಂದು 8.5 ಹೇಳಿದ್ವಿ.
8.5ನಾ? ವಾತ್ ಮರಿನಾ?
ಹ್ಞೂ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸ್ವಾಮಿ 17.5 ಹೆಂಗೆ ಹೇಳ್ತೀವಿ.
17.5.
ಹಾಂ ಹಾಂ, ವಾತ್ ಮರ.
ವಾತ್ ಮರಿನಾ?
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ?
ಒಂದು ಕಾಣ 15 15,000.
ಹ್ಞೂ, 15 15 ವಾತ್ ಮರಿನಾ?
10.
ಏನು ಯಜಮಾನ್ರ, ಭಾರಿ ಖುಷಿಯಾಗಿದ್ದೀರಾ? ವ್ಯಾಪಾರ ಮಾಡಿರಾ? ಇನ್ನು ಆಯ್ತಾ? ವ್ಯಾಪಾರ ಆಗಲಿ ಆಗದಲ್ಲೇ ಖುಷಿಯಾಗಿರ್ಬೇಕು.
ಎಷ್ಟಾಗ್ತಾವ?
ಯಜಮಾನ್ರ, ಎಲ್ಲಿ ನಿಮ್ಮ ಒಂದೇ ತಂದಿದ್ದೀರಾ?
ಈಗ ಇವು ನಮ್ಮವೇ.
ಏನು ಬೆಲೆ ಕಟ್ಟಿದ್ದೀರಾ?
ಅವೇ ಇವು 13 ರಂಗೆ.
ಹಾಂ, 13ನಾ? ವಾತ್ ಮರಿನಾ?
ಹಾಂ
ಏನು ರಾತ್ರಿ ಎಲ್ಲ ಫುಲ್ ಮಳೆ ಅಲ್ವಾ?
ಹಾಂ ಹಾಂ, ಅದೇ ದಾಂತ್ಯಯ್ಯ ಏನ್ ಚಾಲಿ ಹತ್ತಾವ.
ಮೇಡಮ್ ಟೀ ಹಾಕಿ. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
15,000.
15,000. ವಾತ್ ಮರಿನಾ?
ಹಾಂ ಹಾಂ, ಅದು ಮರಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಪ್ರೀತಿಪೂರ್ವಕ ಸ್ವಾಗತ. ದಿನಾಂಕ 6/8/2024. ನಾನಿವತ್ತು ಮಂಗಳವಾರ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ತುಮಕೂರಿನ APMC ಅಂಗಳದಲ್ಲಿ ಪ್ರತಿ ಮಂಗಳವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ಇತಿಹಾಸ ಪ್ರಸಿದ್ಧವಾದ ಸಂತೆ. ನಾನಿವತ್ತು ಬೆಳಗ್ಗೆ 8 ಗಂಟೆಗೆ ಬಂದಿದ್ದೀನಿ. ಈಗಾಗಲೇ ಸಂತೆ ಸೇರಿದೆ. ಇಲ್ಲಿ ಒಳ್ಳೊಳ್ಳೆ ತಳಿಗಳು ಕೂಡ ಬರ್ತವೆ ಮತ್ತು ನಾಡಿನ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ ಸಂತೆಯ ಭಾಗ. ಸ್ನೇಹಿತರೆ, ಸಂತೆ ಅನೇಕ ಜನರಿಗೆ ಬಾಳು ಕೊಟ್ಟಿದೆ. ಸಂತೆ ಅನೇಕ ಜನರ ಬಾಳನ್ನು ಹಸನುಗೊಳಿಸಿದೆ. ಸಂತೆ ಅನೇಕ ಜನರಿಗೆ ಅನುಭವ ಕೊಟ್ಟಿದೆ. ಸಂತೆ ಅನೇಕ ಜನರಿಗೆ ಅನೇಕ ಜ್ಞಾನಗಳನ್ನು ಕೊಟ್ಟಿದೆ. ಸಂತೆ ಒಂದು ಬಹುರೂಪಿ ಇದ್ದಂಗೆ. ಇಲ್ಲಿ ಅಸಂಖ್ಯಾತ ಜ್ಞಾನ ಮಾರ್ಗಗಳು ನಮಗೆ ಸಿಗುತ್ತೆ. ನಾವು ನೋಡುವ ಮತ್ತು ಕೇಳಿಸಿಕೊಳ್ಳುವ, ಅನುಸಂಧಾನ ಮಾಡುವ ದರ್ಶನ ಬೇಕು. ಹಾಗಾಗಿ ಸಂತೆ ಅನ್ನೋದೇ ಬಹುರೂಪಿ. ಹಾಗಾಗಿ ಸಂತೆಯನ್ನು ನಾವು ತುಂಬ ವಿಶಾಲವಾದ ಅರ್ಥದಲ್ಲಿ ನೋಡಬೇಕು.
ಸಂತೆ ಅದು ಅನೇಕ ಜನರ ಜೀವನ ವಿಧಾನ, ಅನೇಕ ಜನರ ಆರ್ಥಿಕತೆಯ ರಹದಾರಿ. ಯಜಮಾನ, ಯಾವೂರು? ಯಾವೂರು?
ದೊಡ್ಡನಂಜನಪಳ್ಯ.
ಹೌದಾ, ಮಳೆ ಆಯ್ತಾ ಊರ ಕಡೆ?
ಹಾಂ, ಮಳೆ ಚೆನ್ನಾಗಿತ್ತು ಸ್ವಾಮಿ. ಮಳೆ ಹೊಡಿತು ಅಂದ್ರೆ ಏನಿಲ್ಲ.
ಏನು ಬೆಲೆ? ಹೌದಾ, ನಿನ್ನೆ ನುಡಿತಲ್ವಾ?
ಹಾಂ, ತುಂಬ ಚೆನ್ನಾಗೈತೆ.
ನಿನ್ನೆ. ಏನು ಬೆಲೆ ಕಟ್ಟಿದ್ದೀರಾ?
ಇದು ರಾಗಿ ಹಾಕಿದ್ವಿ ಸ್ವಾಮಿ, ರಾಗಿ ಅಡಿಕೆ.
ರಾಗಿ ಹಾಕಿದಾರಾ? ಹೌದಾ, ಹಾಂ ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹಾಂ,
ಬೆಲೆ ಒಂದಕ್ಕೆ ಇದು?
ಇದು 19, ಎರಡು ಜೋಡಿ 19 ಆಯಿತು.
ಹ್ಞೂ, ಜೋಡಿ 19?
ಹ್ಞೂ, ಹಾಂ, ವಾತ್ ಮಾಡಿ ಸ್ವಾಮಿ.
ವಾತ್ ಮರಿನಾ? ಹ್ಞೂ. ತೊಗೊಂಡ್ರಾ? ಹೆಂಗೆ ತೊಗೊಂಡ್ರಾ?
ಏ, ತಗೊಂಡಿದ್ದೆ ಸಾಕೋದಕ್ಕೆ.
ಸಾಕದೆ ತೊಗೊಂಡ್ರಾ?
ಹ್ಞೂ.
ಹಾಂ.